ಹಾಯ್ ಎಲ್ರಿಗೂ, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಇವತ್ತು ಭಾನುವಾರ. ಸೊ ಟಿಫನ್ ಎಲ್ಲ ಮುಗಿಸಿ ಡಿ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೋ ಗೊತ್ತಿಲ್ಲ. ಸೊ ಮಾರ್ಟ್ಗೆಲ್ಲ ಹೋಗಿ ಆಲ್ರೆಡಿ shopping ಮಾಡಿದ್ದೀವಿ, ಬಟ್ ಡಿ ಮಾರ್ಟ್ಗೆ ಹೋಗಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ grocery ತೊಗೊಂಬರೋಣ ಅಂತ ಮನೆಗೆ. ಸೊ ನಾವು ಎಷ್ಟೋ ವ್ಲಾಗಲ್ಲಿ ನಾನು ಹೇಳಿದ್ದೀನಿ, ಇಲ್ಲೇ ಹತ್ರದ ಶಾಪಲ್ಲೇ ತೊಗೊಂಬಿಡ್ತಿದ್ವಿ, ಕಾಕ ಅಂಗಡಿ ಅಂತ ಹೇಳಿ ಹೇಳ್ತಾರಲ್ಲ, ರೇಷನ್ ಅಂಗಡಿಗಳು. ಸೊ ಅಲ್ಲೇ ನಾವು ರೇಷನ್ನ ತೊಗೊಳ್ತಾ ಇದ್ವಿ ತಿಂಗಳು ತಿಂಗಳು. ಈ ಸಲ ಡಿ ಮಾರ್ಟಲ್ಲಿ ಹೋಗೋಣ, ಅಲ್ಲಿಗೂ ಇಲ್ಲಿಗೂ ಏನು ವ್ಯತ್ಯಾಸ ಅಂತ ನೋಡೋಣ, grocery ಇದೆಲ್ಲ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ನಮ್ಮ ಪುಟಾಣಿಗಳ ಜೊತೆ ಹೊರಟಿದ್ದೀವಿ, ನೋಡೋಣ. ನನ್ನ ಮಗಳು ಇಲ್ಲೇ ಇದ್ದಾಳೆ ನೋಡಿ. ಸೊ ನೋಡಿ ನೋಡಿ ರೆಡಿಯಾಗಿ ನಿಂತ್ಬಿಟ್ಟಿದ್ದಾಳೆ. ಸೊ ಅವಳಿಗಂತೂ ಮಾರ್ಟ್ಗೆ ಹೋಗೋದು ಅಂದರೆ ಫುಲ್ಲು ಇಷ್ಟ. ನಡಿ ಪಪ್ಪ ಹೋಗೋಣ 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 ಅಂತ ನಾವು ಸುಮ್ಮನೆ ಆಗ ಅಂದ್ಕೊಂಡ್ವಿ. ಬಟ್ ನನ್ನ ಮಗಳು ಏನಾನ ಕೇಳಿಸ್ಕೊಂಬಿಟ್ರೆ ಸೊ ಹೋಗೋಣ ಹೋಗೋಣ ಪಪ್ಪ ಅಂತ ಹಿಂಸೆ ಮಾಡಿಬಿಡ್ತಾಳೆ. ಸೊ ಹಾಗಾಗಿ ಹೊರಟಿದ್ದೀವಿ. ಟೈಮ್ ಆಲ್ರೆಡಿ 12:30 ಆಗಿಬಿಟ್ಟಿದೆ. ಸೊ ಟಿಫನ್ ಎಲ್ಲ ಮುಗಿಸಿ ಹೊರಟಿದ್ದೀವಿ. ನೋಡಿ ರೆಡಿಯಾಗಿದ್ದಾಳೆ. ಇನ್ನು ಸ್ಲಿಪ್ ಬಂದು ನೋಡಿ ಇಲ್ಲಿ ಇಷ್ಟು ಸ್ಲಿಪ್ನ ಬರ್ಕೊಂಡಿದ್ದೀವಿ. ಸೊ ಇಷ್ಟು ಸ್ಲಿಪ್, ಇಷ್ಟು ಐಟಮ್ಸ್ ಇದೆ. ನೋಡೋಣ ಏನೇನು ತರ್ತೀವಿ ಅಂತ ಗೊತ್ತಿಲ್ಲ. ಅಲ್ಲಿ ಎಷ್ಟು ರೇಟ್ ಇರುತ್ತೆ ನನ್ನ ಪ್ರಕಾರ ಬೇರೆ ಐಟಮ್ಸ್ ಎಲ್ಲನೂ ಜಾಸ್ತಿ ಇರುತ್ತೆ ಅಂದ್ಕೊಳ್ತೀನಿ. ಸೊ ಇಲ್ಲೆಲ್ಲ ನಾವು ಲೂಸಾಗಿ ಕಟ್ಸ್ಕೊಂಬಂದ್ಬಿಡ್ತೀವಿ 1 kg ಆ ಥರ. ಸೊ ಅಲ್ಲೆಲ್ಲ ಲೂಸ್ ಇರಲ್ಲ, ಮೇ ಬಿ ಪ್ಯಾಕೆಟು ಅಂದ್ಕೊಳ್ತೀನಿ. ಹೇಗಿರುತ್ತೆ ಐಟಮ್ ಪ್ರೈಸೆಲ್ಲ ಅಂತ ಏನು ಗೊತ್ತಿಲ್ಲ, ನೋಡೋಣ ಅಲ್ಲಿ ಹೋಗಿ ಗೊತ್ತಾಗುತ್ತೆ. ಒಂದಷ್ಟು ಐಟಮ್ ಕಮ್ಮಿಗೆ ಸಿಗುತ್ತೆ, ಒಂದಷ್ಟು grocery ಐಟಮ್ ಎಲ್ಲ ಎಷ್ಟು ಅಂತ ಗೊತ್ತಿಲ್ಲ. ನೋಡೋಣ ಅಲ್ಲಿ ಹೋಗ್ಬಿಟ್ಟು ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಹೊರಟಿದ್ದೀವಿ ಇವಾಗ, ನೋಡೋಣ. ಸೊ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ, ಹಾಗಿದ್ರೆ ಬನ್ನಿ ಫ್ರೆಂಡ್ಸ್ ಹೋಗೋಣ. ಸೊ dmart experience ಹೇಗಿರುತ್ತೆ ಅಂತ ನೋಡೋಣ. ಓಕೆ ಬನ್ನಿ, ವಿಡಿಯೋ ಅಲ್ಲೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ.
ಓಕೆ ಫ್ರೆಂಡ್ಸ್, ಇನ್ನು dmart ಹತ್ರ ಬಂದ್ವಿ. ಸೊ ಇದು ಬಂದು ಬಾಗಲಗುಂಟೆ ಹತ್ರ ಇದೆ. ಇದು ರೀಸೆಂಟಾಗಿ ಅಂದ್ರೆ 1 ಇಯರ್ ಆಗಿರ್ಬೋದು ಓಪನ್ ಆಗಿ. ಸೊ ನಾವಂತೂ ಬಂದೇ ಇರಲಿಲ್ಲ, ಬರೋಣ ಬರೋಣ ಅಂದ್ಕೊಂಡು ಸೊ ಇವತ್ತು ಬಂದಿದ್ದೀವಿ. ಇನ್ನು ಬರ್ತಿದ್ದಂಗೆ ನನ್ನ ಮಗಳು ಆ ಬ್ಯಾಸ್ಕೆಟ್ನ ನೋಡಿ ಪಾಪ ಅದನ್ನು ನಾನು ತೊಗೊತೀನಿ ಅಂತ ಅಂದ್ಲು. ಸರಿ ಮಗಳು ತಗೋ ಅಂದ್ಬಿಟ್ಟು ಅವಳೇ ತೊಗೊಂಡು ತಳ್ಕೊಂಡೋಗಿ ಅಲ್ಲಿ ಚೆಕಿಂಗ್ ಇತ್ತು. ಸೊ ಚೆಕಿಂಗ್ ಮಾಡಿಸ್ಕೊಂಡು ಮುಂದೆ ಹೋಗಿ ಹಾಗೆ ಬೇಬಿಗೆ ಅಂದ್ಬಿಟ್ಟು ಅಲ್ಲಿ ಒಂದು ಮುಂದೆ ಸೀಟ್ ಕೊಟ್ಟಿರ್ತಾರಲ್ವ ಬ್ಯಾಸ್ಕೆಟಲ್ಲಿ, ಸೊ ಅಲ್ಲಿ ನನ್ನ ಮಗನ ಕೂರಿಸ್ತಾ ಇದ್ವಿ. ಆವಾಗ ನನ್ನ ಮಗಳಿಗೂ ಕೂಡ ತುಂಬಾ ಖುಷಿಯಾಗೋಯ್ತು. ಸೊ ಪಾಪ ನಾನು ಕೂತ್ಕೊತೀನಿ ಅಂತ ಅವಳಿಗೆ ಖುಷಿ. ಬಟ್ ಇಲ್ಲ ಮಗಳೇ, ಅದು ದೊಡ್ಡವ್ರಿಗೆಲ್ಲ, ಪಾಪು ಬೇಬಿಗೆ ಅಷ್ಟೇ ಅಂತ ಅಂತ ಹೇಳಿ ಅವಳಿಗೆ ಖುಷಿ ಅಲ್ಲಿ ಕೂರಬೇಕು ಅಂತ. ಬಟ್ ಅಲ್ಲಿ ದೊಡ್ಡ ಮಕ್ಕಳು ಕೂರಂಗಿಲ್ಲ ಮಗಳೇ, ಸೊ ಚಿಕ್ಕ ಮಕ್ಕಳು ಮಾತ್ರ ಅಂತ ಹೇಳಿ ಹೇಗೋ ಸಮಾಧಾನ ಮಾಡಿಕೊಂಡು ಹಾಗೆ ಸರಿ ನೀನು ನಾನೇನೆ ನೋಡಿ ಎಷ್ಟು ಹಿಂಸೆ ಮಾಡ್ತಿದ್ದಾಳೆ ಅಂತ, ಸೊ ನಾನು ಕೂತ್ಕೊತೀನಿ ಪಾಪ ಅಂತ. ಇಲ್ಲ ಮಗಳೇ ನಿನಗೆಲ್ಲ, ಚಿನ್ಮಯಿಗೆ ಆ ಥರ ಪಾಪುಗಳಿಗೆ ಮಾತ್ರ ಅಂತ ಹೇಳಿ ಹೇಗೋ ಸಮಾಧಾನ ಮಾಡಿ, ಸರಿ ನಾನೇ ಟ್ರಾಲಿನ ತಳ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಸೊ ತಳ್ಕೊಂಡು ಹೋಗಿ ಹಾಗೆ ಐಟಮ್ ಏನೇನು ಬೇಕೋ ತಗೋ ಅಂತ ಅವಳಿಗೆ ಹೇಳ್ತಾ ಇದ್ವಿ. ಇನ್ನು ನನ್ನ ಮಗಳಿಗೇ ಸೊ ಯಾವ್ಯಾವ್ದು ಬೇಕು ಅಂತ ಹೇಳ್ತೀನಿ, ನೀನೇನೇ ತಗೋ ಮಗಳೇ ಅಂತ ಹೇಳ್ತಾ ಇದ್ದೆ. ಅವಳಿಗೆ ಕೈಗೆ ಸಿಗೋವಂಥದ್ದು. ಸೊ ಅವಳು ಫಸ್ಟ್ ಟೈಮ್ ಅಕ್ಕನ ಕರ್ಕೊಂಬಂದು ಕೇಳಬೇಕಾ, ಅಲ್ಲಿ ಬಿಸ್ಕೆಟ್ಸು ಆ್ಯಂಡ್ ಚಾಕ್ಲೇಟ್ಸ್ ಈ ಥರದ್ದಿರೋದನ್ನೇ ನೋಡ್ತಾ ಇದ್ಲು.
ಚಿನ್ಮಯ್.
ಆ್ಯಂಡ್ ನಾನು grocery ನ ತಗೊಂಬೇಕಾಯ್ತಲ್ಲ, ಸೊ ಅವಳಿಗೆ ಹೇಳ್ತಾ ಇದ್ದೆ, ಇದಿದು ಹೇಳ್ತೀನಿ ತಗೊಂಡು ಹಾಕು ಮಗಳೇ ಅಂತ. ಅವಳಿಗೆ ತುಂಬ ಖುಷಿ. ಸೊ ಈ ಥರ. ಆ್ಯಂಡ್ ಫಸ್ಟ್ ಬರ್ತಿದ್ದಂಗೆ ನಾನಿಲ್ಲಿ ಆಯಿಲ್ನ ತೊಗೊಂಡೆ.
ಓಕೆ.
ಆ್ಯಕ್ಚುಲಿ ಒಂದು ಫುಲ್ಲು ಬಾಟಲ್ದು 5 kg ತೊಗೊಬೇಕು ಅಂದ್ಕೊಂಡೆ, ಬಟ್ ಮನೇಲಿ ಇನ್ನೂ ಒಂದು 2 kg ಆಗೋಷ್ಟಿತ್ತು. ಸೊ ಹಾಗಾಗಿ 3 kg packet ತೊಗೊಂಡೆ. ಆ್ಯಂಡ್ ಇನ್ನು ಇಲ್ಲಿ ಬರ್ತಿದ್ದಂಗೆ ಪಾಪಡನ್ನ ನೋಡಿದೆ. ಸೊ ಅದು buy one get one free ಅಂತ ಇತ್ತು, ಬಟ್ ಅಷ್ಟು ಚೆನ್ನಾಗಿರಲಿಲ್ಲ ಅದು ಪಾಪಡು. ಸೊ ನಾನು ಅದು ತೊಗೊಂಡು ಹಾಕ್ಕೊಂಡೆ ಪಾಪಡನ್ನ.
ಏ, ಅದು ಇದ್ರದ ಎಣ್ಣೆ ಅಲ್ಲ.
ಸೊ ನಾನು ಅನಿಲ್ಲು ಈ ಥರ ಬ್ರ್ಯಾಂಡ್ ತೊಗೊಳ್ತೀನಿ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು.
ಮಾಮೂಲಿ ಕಡಲೆಕಾಯಿ ಎಣ್ಣೆ.
ಬಟ್ ಅಲ್ಲಿ ಯಾವುದೋ ಬೈ ಒನ್ ಗೆಟ್ ಒನ್ ಬೇರೆ ಕಂಪ್ನಿದಿತ್ತು.
ಊಟದ ಎಣ್ಣೆ.
ಸೊ ಅದು ಇರಲಿ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ನೋಡೋಣ ಬೇರೆ ಕಡೆ ಇರುತ್ತೇನೋ ಅಂತ.
ಇಲ್ಲಿ ಸಾಲ್ಟ್ ಇದೆ ನೋಡು.
ಸೊ ಇದ್ರೆ ಚೇಂಜ್ ಮಾಡ್ಕೊಬೋದು ಅಂದ್ಬಿಟ್ಟು ಸೊ ಹಾಗೆ ನೋಡ್ಕೊಂಡು ಹೋದೆ.
ಚಿನ್ಮಯ್.
ಆಯಿಲ್ ಎಲ್ಲ ಇದು ದೀಪ ಹಚ್ಚೋದು ದೇವ್ರದ್ದು ಆಯಿಲ್ ಬೇಕಾಗಿತ್ತು.
ಓಯ್.
ಸೊ ಅದನ್ನು ಎಲ್ಲ ನೋಡ್ತಾ ಇದ್ದೆ. ಆ್ಯಂಡ್ ಇನ್ನು ಈ ಕಡೆ ಒಂದೊಂದು ಪಕ್ಕದ ಪಕ್ಕದಲ್ಲೇ ಒಂದೊಂದು ಈ ನೋಡ್ಕೊಂಡು ನೋಡ್ಕೊಂಡು ಹಾಗೆ ಹೋಗಿ ತೊಗೊಳ್ಳೋದು ಈ ಥರ ಇತ್ತು. ಸೊ ಬಟ್ ಏನಂದರೆ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ, ಬಟ್ ಸ್ವಲ್ಪ ಕಷ್ಟ ಅನಿಸುತ್ತೆ, ಚಿಕ್ಕದು ಅನಿಸ್ಬಿಡ್ತು. ಸೊ ಒಳಗಡೆ ಹೋಗಿ ಒಬ್ರು ಹೋದರೆ ಒಬ್ಬರು ಬರೋಕ್ಕಾಗಲ್ಲ, ಟ್ರಾಲಿನ ತೊಳ್ಕೊಂಡು ಸೊ ಈ ಥರ ಆಯಿತು. ಇನ್ನು ಫಸ್ಟ್ ಫ್ಲೋರಲ್ಲೇ ಸೊ ನಾವು grocery ಐಟಮ್ನ ಒಂದಷ್ಟು ತೊಗೊಂಡ್ವಿ, ಎಲ್ಲ ಏನೇನು ಬೇಕು ಅಂತ. ಆ್ಯಂಡ್ ಪಾಪಡು ಅಷ್ಟೇ ಬೇರೆದು ಸಿಕ್ತು ಅನಿಲ್ದು ಬ್ರ್ಯಾಂಡ್, ಸೊ ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡೆ. ಆ್ಯಂಡ್ ಮ್ಯಾಗಿ ತೊಗೊಂಡಿದ್ದೆ, ಸೊ ಅದನ್ನು ಕೂಡ ಬೇಡ ಅಂದ್ಬಿಟ್ಟು ಸೊ ಫಸ್ಟ್ ಇನ್ನು ನೂಡಲ್ಸು ಟ್ರೈ ಮಾಡೋಣ ಹೊಸ್ದಾಗಿ ಅಂದ್ಬಿಟ್ಟು ಮ್ಯಾಗಿನೂ ಹಾಕ್ಕೊಂಡಿದ್ದೇನೆ, ಬಟ್ ಅದು ಬೇಡ ಅಂದ್ಬಿಟ್ಟು ಎಕ್ಸ್ಚೇಂಜ್ ಮಾಡೋಣ ಅಂತ ನೂಡಲ್ಸ್ ತೊಗೊಂಡಿದ್ದೀನಿ. ಈ ಥರ ಮಾಡಿಕೊಂಡೆ. ಇನ್ನು ಅಲ್ಲಿಂದ ಸೊ ಸೆಕೆಂಡ್ ಫ್ಲೋರ್ಗೆ ಹೋಗೋಣ ಅಂದ್ಬಿಟ್ಟು ಸೊ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಏನೇನಿದೆ ಅಂತ ನೋಡೋಣ ಅಂತ ಹೋದ್ವಿ. ಬಟ್ ಅಲ್ಲೇನಂದರೆ ಬರೀ ಕ್ಲಾತು ಈ ಥರ ಇತ್ತು. ಅಲ್ಲೂ ಸ್ವಲ್ಪ grocery ಅಂದರೆ ಶಾಂಪೂ ಆ್ಯಂಡ್ ಲಿಕ್ವಿಡು ಈ ಥರದ್ದೆಲ್ಲ ಅಲ್ಲಿ ಸೆಕೆಂಡ್ ಫ್ಲೋರಲ್ಲಿತ್ತು. ಸೊ ಬಂದ್ವಿ, ಅಲ್ಲಿ ಒಬ್ಬರು ಸೊ ವಿಡಿಯೋ ಅಲೋ ಇಲ್ಲ ಅಂದರು, ಅಡೆಲ್ಲ ಮಾಡ್ಕೊಂಡ್ವಿ. ಬಟ್ ಇಲ್ಲಿ ಬರ್ತಿದ್ದಂಗೆ ಸ್ವಲ್ಪ ಸೊ ವಿಡಿಯೋ ಇಲ್ಲ ಸರ್, ವಿಡಿಯೋ ಫೋಟೋಸ್ಗೆಲ್ಲ ಅಂತ ಅಂದರು. ಸರಿ ಅಂದ್ಬಿಟ್ಟು ಸೊ ಅಲ್ಲೇನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಜಸ್ಟು ಮಕ್ಳಿಗೆ ಬೇಕಾಗಿರೋವಂಥದ್ದು ಕ್ಲಾತ್ ಆ್ಯಂಡ್ ಬೆಡ್ಶೀಟು, ಕರ್ಚೀಫುಸ್, ಇದು ಒಂದಷ್ಟು ಬಟ್ಟೆ, ಮತ್ತು ಹೇರ್ಗೆ ಬೇಕಾದ ಕ್ಲಿಪ್ಸು, ರಿಬ್ಬನ್ ಈ ಥರದ್ದೆಲ್ಲ ಇತ್ತು. ಆ್ಯಂಡ್ ಅಲ್ಲೇ ಲಿಕ್ವಿಡ್ಡು, ಪ್ಯಾಂಪರ್ಸು ಮಕ್ಕಳಿಗೆ, ಆ್ಯಂಡ್ ಒಂದಷ್ಟು ಏನು ವಾಶಿಗೆ ಬೇಕೋ ಐಟಮ್ಸ್ ಅವೆಲ್ಲನೂ ಅಲ್ಲೇ ಸೆಕೆಂಡ್ ಫ್ಲೋರಲ್ಲಿ ಇತ್ತು. ಸೊ ಅಲ್ಲಿ ಒಂದಷ್ಟು ತಗೊಂಡು ನಾವು ಎಲ್ಲ ಬಿಲ್ ಮಾಡಿಸ್ಕೊಂಡು ಮತ್ತು ಇಲ್ಲಿ ಟೂ ವೀಲರ್ ಪಾರ್ಕಿಂಗ್ ಎಲ್ಲಿತ್ತು ಅಲ್ಲಿಗೆ ಬಂದು ಸೊ ಐಟಮ್ ಎಲ್ಲ ನಾವು ಹಾಕ್ಕೊಂಡು ಆ ಟ್ರಾಲಿನ ಅಲ್ಲೇ ಸೈಡಲ್ಲಿ ಬಿಟ್ಬಿಟ್ಟು ಹೋಗೋಂಥದ್ದು ಈ ಥರ ಇತ್ತು. ಸೊ ಡಿಮಾರ್ಟಲ್ಲಿ ಹೇಗೆ ಅಂತ ಅಂದರೆ ಐಟಮ್ ಎಲ್ಲ ಓಕೆ, ನಾನು ಹೇಳ್ದಂಗೆ ಲೂಸ್ ಇಲ್ಲ ಅಂದ್ಕೊಂಡೆ, ಬಟ್ ಲೂಸು ಕೂಡ ಇರುತ್ತೆ. 1 kg 2 kg ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ನಾವೇ ಹಾಕ್ಕೊಂಡು ಹೋಗಿ ಅಲ್ಲಿ ವೆಯ್ಟ್ ಹಾಕ್ಸೋದು. ಸೊ ಎಷ್ಟಿರುತ್ತೋ ಒಟ್ಟು ಅಲ್ಲಿ ಮತ್ತೆ ತೆಗಿಯಲ್ಲ, ನಾವೇ ಅಂದಾಜು ಮೇಲೆ ಒಂದು ಹಾಫ್ kg 1 kg ಈ ರೀತಿ ಹಾಕ್ಕೊಂಡೋಗಿ ವೆಯ್ಟ್ ಮಾಡಿಸ್ಬೇಕು ಈ ಥರ. ಸೊ ಇನ್ನು ಅಲ್ಲೆಲ್ಲ ಐಟಮ್ನ ನಾವೇ ಬ್ಯಾಗ್ ತೊಗೊಂಡೋಗಿದ್ವಿ, ಅದಕ್ಕೆಲ್ಲ ಹಾಕ್ಕೊಂಡು ಸೊ ಬಂದ್ವಿ. ಆ್ಯಂಡ್ ಬರ್ತಿದ್ದಂಗೆ mutton ಕೂಡ ತೊಗೊಂಬಂದಿದ್ವಿ. ಸೊ Sunday ಅಲ್ವಾ, ಹಾಗಾಗಿ ಏನು special ಮಾಡಿರಲಿಲ್ಲ. ಸೊ ಹಾಗಾಗಿ ಬರ್ತೇನೆ ಹಾಗೆ mutton ನ ತೊಗೊಂಡು ಬಂದ್ವಿ ನಮ್ಮ ಮನೆಗೆ. ಇನ್ನು ಡಿಮಾರ್ಟಲ್ಲಿ ಹೇಗೆ ಅಂತ ನಾನು ಹೇಳ್ತೀನಿ ನೋಡಿ. ಸೊ ಐಟಮ್ ಎಲ್ಲ ಓಕೆ, ಲೂಸು ಸಹ ಸಿಗುತ್ತೆ, ಸಕ್ಕರೆ ಆಗಿರ್ಬೋದು, ಬೇಳೆಕಾಳಾಗಿರ್ಬೋದು, ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಪ್ಯಾಕೆಟ್ ಕೂಡ ಇರುತ್ತೆ, ಲೂಸ್ ಕೂಡ ಇರುತ್ತೆ. ಅದೇ ನಾನು ಹೇಳಿದ್ನಲ್ಲ, ವೆಯ್ಟನ್ನ ನಾವೇ ಹಾಕ್ಕೊಂಡು ಹೋಗಿ ಮತ್ತು ಅಲ್ಲಿ ಎಷ್ಟು ನಾವು ಹಾಫ್ kg 1 kg ಈ ರೀತಿಯೇ ಹಾಕ್ಕೊಂಡು ಹೋಗಿರ್ಬೇಕು. ಎಕ್ಸ್ಟ್ರಾ ಬಂದರೆ ಅವ್ರು ತೆಗಿಯಲ್ಲ, ಅಷ್ಟಕ್ಕೆ ಬಿಲ್ ಮಾಡ್ತಾರೆ ಈ ಥರ. ಐಟಮ್ ಪ್ರೈಸೆಲ್ಲ ನೋಡೋಕ್ಕೋದ್ರೆ ಸೊ ಎಲ್ಲಿ ಮಾಮೂಲಿ ನಾರ್ಮಲ್ ಅಂಗಡಿಗಿಂತ ಡಿಮಾರ್ಟಲ್ಲಿ ಅಂದರೆ ಓಕೆ ಅನ್ನಿಸ್ತು, ಪ್ರೈಸೆಲ್ಲ ಓಕೆ ಓಕೆ ಅನ್ನಿಸ್ತು. ಈ ಥರ ಲಿಕ್ವಿಡ್ ಆಗಿರ್ಬೋದು, ಒಂದು 3.2 ಲೀಟರ್ ಬರುತ್ತೆ. ಅಮೌಂಟು ಕೂಡ ನಮಗೆ ವರ್ತ್ ಅನಿಸುತ್ತೆ. ಸೊ ಅಂಗಡಿಲಾದರೆ 1 ಲೀಟ್ರಿಗೆ 195 ಈ ರೀತಿ ಆಗುತ್ತೆ. ಆ್ಯಂಡ್ ಅಲ್ಲೇನಂದರೆ ಈ ಥರ 3 ಲೀಟ್ರೆಲ್ಲ ಪರ್ಚೇಸ್ ಮಾಡಿದ್ರೆ ನಮಗೆ ಒಂದು 20 ರುಪಿ 30 ರುಪಿ ಸೇವ್ ಆಗುತ್ತೆ ಈ ಥರ. ಆ್ಯಂಡ್ ಇನ್ನು ಬರ್ತಿದ್ದಂಗೆ ನಾವು ಅಲ್ಲಿಂದ ಡಿಮಾರ್ಟಿಂದ ಒಂದು ಸ್ವಲ್ಪ ಪಾತ್ರೆ ಅಂಗಡಿಗೆ ಹೋಗಿ ನಾನು ಚಾಕುಸು ಮತ್ತು ಒಂದು ಪಾಪಡನ್ನ ಫ್ರೈ ಮಾಡೋಕೆ ಆ ಥರದ್ದು ಏನಂತಾರೆ, ಸೊ ಅದನ್ನು ತೊಗೊಂಡೆ. ಆ್ಯಂಡ್ ಒಂದೆರಡು ಚಾಕೂಸ್ ಬೇಕಾಗಿತ್ತು, ಅದನ್ನು ತೊಗೊಂಡೆ ಪಾತ್ರೆ ಅಂಗಡಿಗೆ ಹೋಗಿ. ಸೊ ಮಾರ್ಟಲ್ಲೂ ಇರುತ್ತೆ, ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಹಾಗಾಗಿ ಅಲ್ಲಿ ಪಾತ್ರೆ ಅಂಗಡೀಲಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅಲ್ಲಿ ಹೋಗಿ ತೊಗೊಂಬಂದಿದ್ದು. ಇನ್ನು ಐಟಮ್ ಎಲ್ಲ ಒಂದಷ್ಟು ತೊಗೊಂಬಂದೆ. ಕಾಶ್ಮೀರ್ ಚಿಲ್ಲಿ ಪೌಡರ್ ಆಗಿರ್ಬೋದು, ಆ್ಯಂಡ್ ಸ್ಟಾರ್ ಹೂ ಒಂದು ಪ್ಯಾಕೆಟ್ ಫುಲ್ಲು ತೊಗೊಂಬಂದೆ. ಪಾಪಡು ನೋಡ್ತಿರ್ಬೋದು, ಅನಿಲ್ ಪಾಪಡು ಸಿಕ್ತು, ಅದನ್ನು ತೊಗೊಂಬಂದೆ. ಆ್ಯಂಡ್ ಮಗುಗೆ ಕ್ರೀಮು, ಸೊ ಫೇಸ್ ಕ್ರೀಮ್ ಅದನ್ನು ತೊಗೊಂಡೆ ಅಲ್ಲೇ ಮಾರ್ಟಲ್ಲೇ. ಸೊ ಫೇಸ್ ಕ್ರೀಮ್ ಮಕ್ಕಳದ್ದು ಅಷ್ಟೇ, ಬೇಬಿ ಪ್ರಾಡಕ್ಟ್ಸ್ ಎಲ್ಲನೂ ಸಿಗುತ್ತೆ. ಆ್ಯಂಡ್ ಪ್ಯಾಂಪರ್ಸು ಪ್ಯಾಂಪರ್ಸು ಅಷ್ಟೇ, ದೊಡ್ಡ ಪ್ಯಾಕ್ ಅಂದರೆ ಡಿಸ್ಕೌಂಟ್ ಇಟ್ಟಿರ್ತಾರೆ, ಯಾವಾಗ ಅಂತ ಗೊತ್ತಿರಲ್ಲ, ಆಫರ್ ಮೇಲೆ ಸಿಗುತ್ತೆ. ಸೊ ಪ್ಯಾಂಪರ್ಸ್ ಎಲ್ಲ ನಮಗೆ ವರ್ತ್ ಅನಿಸ್ತು, ಕಮ್ಮಿ ಪ್ರೈಸಲ್ಲಿ ಸಿಕ್ತು. ಆ್ಯಂಡ್ ಸಾಲ್ಟು, ಒಂದಷ್ಟು ಐಟಮ್ ಮನೆಗೆ ಬೇಕಾಗಿರೋದು, ದೇವ್ರ ಮನೆಗೆ ಬೇಕಾಗಿರೋದು, ಊದ್ಗಡ್ಡಿ ಸಾಂಬ್ರಾಣಿ ಆಗಿರ್ಬೋದು, ಆಮೇಲೆ ಆಯಿಲ್ ಆಗಿರ್ಬೋದು. ಇನ್ನೊಂದು ಇಲ್ಲಿ ನೋಡಿ, ಪ್ಯೂರ್ ಹೆಲ್ತಿ ಸಾಲ್ಟ್ ಅಂತ ತೊಗೊಂಡೆ. ಸೊ ಈ ಥರದ್ದು ಒಂಥರ ಲೈಟ್ ಪಿಂಕ್ ಕಲರ್ ಇರುತ್ತೆ. ಅದು ಒಂದು ಪ್ಯಾಕಿಗೇನೋ 80 ರೂಪಾಯಿ ಈ ಥರ ಆಯಿತು. ಆ್ಯಂಡ್ ನೂಡಲ್ಸು ಆ್ಯಂಡ್ ಸಕ್ಕರೆ, ನಾನು ಲೂಸ್ ತೊಗೊಂಡಿದ್ದು ಬಂದು ಸಕ್ಕರೆ ಮತ್ತು ಒಂದೆರಡು ಐಟಮ್ ಬೆಲ್ಲ, ಕಡಲೆ ಬೀಜ ಈ ಥರ ಲೂಸ್ ತೊಗೊಂಡೆ. And first time India Gate basmati rice ಕೂಡ ತೊಗೊಂಬಂದೆ 1 ಕೆಜಿದು. ಆ್ಯಂಡ್ ಪುಳಿಯೋಗರೆ ಪ್ಯಾಕೆಟು, ಉದ್ದಿನಬೇಳೆ, ಸೊ ಮನೆಗೆ ಒಂದಷ್ಟು ಐಟಮ್, ಮತ್ತು ಹಿಂಗು, ಸೋಪು, ಒಂದೇ ಒಂದು ಸೋಪು ಈ ಥರ ಎಲ್ಲ ತೊಗೊಂಡು ಬಂದೆ. ಆ್ಯಂಡ್ ಲಾಸ್ಟಲ್ಲಿ ನೋಡ್ತಾ ಇರೋದು ಇದೊಂದು ಮಣೆನೂ ಕೂಡ ತೊಗೊಂಬಂದೆ. ನನಗೆ ಇಷ್ಟ ಆಯಿತು, ದೊಡ್ಡದಾಗಿ ಚೆನ್ನಾಗಿತ್ತು ಆ್ಯಂಡ್ ಪ್ರೈಸ್ ಕೂಡ ಕಮ್ಮಿ ಅನ್ನಿಸ್ತು. ನಮ್ಮನೇಲಿ ಆಲ್ರೆಡಿ ಒಂದಿತ್ತು, ಬಟ್ ಅದು ಯಾಕೋ ಅದು ಜಾಸ್ತಿ ಆಯಿತು. ನಾನು ಅಮೆಜಾನ್ನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದು 450 ಏನೋ ಆಗಿತ್ತು. ಬಟ್ ಅದು ವುಡ್ ಮೇಲೆ ಹೋಗುತ್ತೆ ಅನಿಸುತ್ತೆ. ಇದೊಂಚೂರು ಜಾಸ್ತಿ ದೊಡ್ಡದಾಗಿತ್ತು, ಸೊ ಹಾಗಾಗಿ ಇದೊಂದು ತೊಗೊಂಬಂದೆ. ಇನ್ನು ಐಟಮ್ ಪ್ರೈಸೆಲ್ಲ ಬಂದು 3000ದ ಚಿಲ್ಲರೆ ಈ ಥರ ಆಗಿತ್ತು. ಸೊ ಪರವಾಗಿಲ್ಲ ಅನ್ನಿಸ್ತು ರೇಷನ್ ಅಂಗಡಿಗಿಂತ. ಏನಂದರೆ ನಾವು ಡಿಮಾರ್ಟ್ಗೆ ಹೋಗ್ಬಿಟ್ರೆ ಸೊ ಅದೊಂದು ತೊಗೊಳ್ಳೋಣ ಇದೊಂದು ತೊಗೊಳ್ಳೋಣ ಅಂತ ಅನ್ನಿಸ್ಬಿಡುತ್ತೆ. ಯಾಕಂದರೆ ನಮ್ಮ ಕಣ್ಣಿಗೆ ಎಲ್ಲ ಕಾಣ್ತಾ ಇರುತ್ತಲ್ಲ. ಸೊ ನಾವೇನಾನ ಕಾಕ ಅಂಗಡಿಗೆ ಹೋದರೆ ಇಷ್ಟೇ ಲೀಸ್ಟ್ ಅಂತ ಹಾಕೊಂಡು ಹೋಗಿರ್ತೀವಿ, ಹೇಳಿದ್ರೆ ಅದಕ್ಕೆ ಕೊಡ್ತಾರೆ. ಅಲ್ಲಿ ಹೇಗೆ ಅಂದರೆ ನಮಗೆ ಒಂದೊಂದಾಗಿ ಕಾಣ್ತಾ ಇರ್ತದೆ. ಸೊ ಅದೊಂದು ತಗೊಳ್ಳೋಣ ಇದೊಂದು ತಗೊಳ್ಳೋಣ ಅಂತ ಅನಿಸ್ಬಿಟ್ಟು ಎಕ್ಸ್ಟ್ರಾನೇ ತೊಗೊಂಡು ಬಂದುಬಿಡ್ತೀವಿ ಈ ಥರ. ಇನ್ನು mutton ತೊಗೊಂಬಂದಿದ್ವಲ್ಲ, ಅದರಲ್ಲಿ mutton biryani ನ ಮಾಡಿ ಸಂಜೆಗೆ ಊಟ ಮಾಡ್ಕೊಂಡಿದ್ದು ಈ ಥರ ಇತ್ತು. ಹಾಗಿದ್ರೆ ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಇತ್ತು ಅಂದ್ಬಿಟ್ಟು. ಸೊ ವಿಡಿಯೋನ ತುಂಬ ದಿವಸ ಆದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಹಿಂಗೆ ಹೆಲ್ತ್ ಪ್ರಾಬ್ಲಮ್ ಆ್ಯಂಡ್ ಶಾರ್ಟ್ಸಲ್ಲಿ ನನ್ನ ಕುಕ್ಕಿಂಗ್ದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಮಾಡಿಬಿಟ್ಟೆ ವೀಡಿಯೋಸ್ನ ಅಪ್ಲೋಡ್ ಮಾಡೋದು, ಆ್ಯಂಡ್ ಸಾರಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತೋ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.
Super ಇದೆ. Okay.
Super.
Bye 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 bye.
ಮುಗೀತಾ ಇದು.
<laughs> Okay friends, bye.